ಸಿಸ್ಟಮೆಟಿಕ್ ಇಲ್ಲ, ಕ್ಯೂ ಇಲ್ಲ, ಲೈನ್ ಇಲ್ಲ.
ಕೇರಳ ರಾಜ್ಯದಲ್ಲಿ ಇರುವ Shabarimale ದೇವಸ್ಥಾನಕ್ಕೆ ಅಯ್ಯಪ್ಪ ಸ್ವಾಮಿ ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತಾದಿಗಳು ದಿನಾಂಕ 30 ಡಿಸೆಂಬರ್ 2024ರಂದು ನೀಲಕಲ್ಲಿನಲ್ಲಿ ಬಸ್ಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಾಯುತ್ತಿದ್ದಾರೆ. ಇಂದು ಅಂದರೆ ತಾರೀಕು 30 ಡಿಸೆಂಬರ್ ಸಂಜೆ 5 ಗಂಟೆಯ ಸಮಯಕ್ಕೆ ದೇವಸ್ಥಾನದ ಬಾಗಿಲು ತೆರೆಯುವ ಮೂಲಕ ಭಕ್ತಾದಿಗಳೆಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಇಲ್ಲಿನ ರಾಜ್ಯ ಸರ್ಕಾರ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತಾದಿಗಳು ನೀಲಕಲ್ಲಿನಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದಾರೆ. ಈ ದೃಶ್ಯವನ್ನ ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ನೀಲಕಲ್ಲಿನಿಂದ ಪಂಪಾ ನದಿಗೆ ಬಸ್ಸಿನ ವ್ಯವಸ್ಥೆ 12 ಗಂಟೆ ನಂತರ ಇದೆ ಎಂದು ಇಲ್ಲಿನ ಕಚೇರಿ ಸಿಬ್ಬಂದಿ ವರ್ಗದವರು ತಿಳಿಸಿದ್ದಾರೆ. ಆದ್ದರಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾದಿಗಳು ದೇವರ ದರ್ಶನಕ್ಕೆ ಕಾತರದಿಂದ ಕಾಯುತ್ತಿದ್ದಾರೆ.
ಎಲ್ಲ ಯಾವ ಥರ ಮಲಗಿದ್ದಾರೆ.